ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. karnataka ದ ನೇಮಕಾತಿಗಳ ಕತೆ ಏನು ಅನ್ನುವಂಥದ್ದು ಬಹಳ ಯಕ್ಷ ಪ್ರಶ್ನೆಯಾಗಿ ನಿನ್ನೆಯಿಂದ ಇಲ್ಲಿಯವರೆಗೆ ಬಹಳಷ್ಟು ಸಾಕಷ್ಟು ನೇಮಕಾತಿ ವಿಚಾರವಾಗಿ ಮತ್ತೆ ಈ ಮೀಸಲಾತಿ ವಿಚಾರವಾಗಿ ಸಾಕಷ್ಟು ಮುನ್ನೆಲೆಗೆ ಇರ್ತಕ್ಕಂಥ ಒಂದು ವಿಚಾರ ಇದೆ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ನಿನ್ನೆ ಏನ್ ದಿನ ಏನ್ ಪಾತ್ರ ಕೋರ್ಟ್ ಒಂದ್ ಏನ್ ಪಾತ್ರ ಸರ್ಕ್ಯುಲೇಷನ್ ನ ಕಳಿಸಿರ್ತಕ್ಕಂಥದ್ದು. ಈ ವಿಚಾರವಾಗಿ ಸಾಕಷ್ಟು ಅಭ್ಯರ್ಥಿಗಳು ನಮ್ಗೆ ಸರ್ ಕ್ಲಾರಿಟಿ ಕೊಡಿ, ನೇಮಕಾತಿ ಆಗುತ್ತೋ ಇಲ್ಲೋ, ಇನ್ನು ಎಷ್ಟು ತಿಂಗಳ ಆಗ್ಬೋದು, ಮತ್ತೆ ಇದ್ರ ಬಗ್ಗೆ ವಿಡಿಯೋ ಮಾಡ್ರಿ ಅಂತ ಹೇಳ್ತಾ ಇದ್ರಿ. ಸೊ ವಿಡಿಯೋ ಯಾಕೆ ಡಿಲೇ ಆಯ್ತು ಅಂತಂದ್ರೆ, ಇದು ಕೋರ್ಟ್ ವಿಚಾರ ಬಹಳಷ್ಟು ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ವಿಚಾರಗಳಿದೆ. ಇದರಲ್ಲಿ ಒಂದು ಒಳ ಮೀಸಲಾತಿ ಇದೆ. ಈಗ ಬುಡಕಟ್ಟು ಸಮುದಾಯ ಏನ್ ಪಾತ್ರ ಅದು ಕೋರ್ಟ್ಗೆ ಹೋಗಿದೆ, ಅದು ಈಗ ಅಷ್ಟೇ ಇದೆ. ಅದಾದ್ಮೇಲೆ ಇದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಇದೆ ಏನಿದೆ ಅಲ್ಲ, ಇದು ಏನ್ ಪಾತ್ರ ಸ್ಟೇ ಇದೆ. ಹಾಗಾಗಿ ಇದ್ರ ಬಗ್ಗೆ ನಾವು ಏನೋ ಒಂದು ಮಾತಾಡ್ರೆ ಆಗೋದಿಲ್ಲ ಅಂತೇಳಿ ನಾನು ಸಾಕಷ್ಟು ಹಿರಿಯ I A S ಅಧಿಕಾರಿಗಳಾಗಿರ್ತಕ್ಕಂಥವ್ರನ್ನ ನಾನು ಸಂಪರ್ಕ ಮಾಡಿ, ಅದಾದ್ಮೇಲೆ ಇವತ್ತು ಅಡ್ವೊಕೇಟ್ರನ್ನ ಸಂಪರ್ಕ ಮಾಡಿ ಅವ್ರ ಕಡೆಯಿಂದ ಒಂದಿಷ್ಟು ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿ ನಿಮ್ಮ ಮುಂದೆ ಏನ್ ಪಾತ್ರ ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾವು ನಮ್ಮದೇ ಇರ್ತಕ್ಕಂಥ ಅಭಿಪ್ರಾಯಗಳನ್ನ ಹೇಳಿದ್ರೆ ಅದು ತಪ್ಪಾಗತ್ತೆ ಅನ್ನೋ ಕಾರಣಕ್ಕಾಗಿ ಸೊ ಒಂದು ಮಾಹಿತಿಯನ್ನ ಕ್ಲಾರಿಟಿಯಾಗಿ ಕೊಡಬೇಕು karnataka ದ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಅಂತೇಳಿ. ಸ್ನೇಹಿತರೆ, karnataka ಸರ್ಕಾರ ಒಂದು ಏನ್ ಪಾತ್ರ ಮಿಸ್ಟೇಕ್ ಮಾಡಿರ್ತಕ್ಕಂಥದ್ದು ಏನು ಅಂತಂದ್ರೆ, ಒಳ ಮೀಸಲಾತಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ವರ್ಷ ಇವರು ಡಿಲೇ ಮಾಡಿದ್ರು. ಅದಾದ್ಮೇಲೆ ಈಗ ಮತ್ತೆ ಇದು ಆ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮೀಸಲಾತಿ ಅನ್ನುವಂಥದ್ದನ್ನ ಇಟ್ಕೊಂಡು ಮತ್ತೆ ಡಿಲೇ ಮಾಡುವಂತ ಒಂದು ವಿಚಾರದಲ್ಲಿ ಸರ್ಕಾರ ಇರಬಹುದು ಅನ್ನುವಂತ ಒಂದು ನಮ್ಗೆ ಏನ್ ಪಾತ್ರ ಕಾಡ್ತಾ ಇದೆ. ಸ್ನೇಹಿತರೆ, ಈ ಮುಂಚೆ ಒಳ ಮೀಸಲಾತಿ ಒಂದು ವಿಚಾರದಲ್ಲಿ ಅವಾಗ ಏನು ಒಂದು ವರ್ಷ ಅವಧಿ ತೆಗೆದುಕೊಳ್ತು ಡಾಕ್ಟರ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ರೆಡಿ ಮಾಡ್ಲಿಕ್ಕೆ, ಅದೇ ಸಂದರ್ಭದಲ್ಲಿ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮೀಸಲಾತಿ ಬಂದಿತ್ತು. ಅದೇ ಸಮಯದಲ್ಲಿ ಇದನ್ನ ನಾವ್ ಏನ್ ಮಾಡ್ಬೋದು, ಅವರು ಸರ್ಕಾರ ಏನ್ ಮಾಡ್ಬೋದಾಗಿತ್ತು, ಪರಿಹಾರ ಮಾಡ್ಕೋಬಹುದಾಗಿತ್ತು. ಆದ್ರೆ ಇಚ್ಛಾಶಕ್ತಿಯ ಕೊರತೆಯಿಂದ ಸಾಕಷ್ಟು ರಾಜ್ಯದ ಎಲ್ಲ ಆಸ್ಪಿರೆಂಟು ಇವತ್ತು ಬೀದಿಗೆ ಬೀಳ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳ ತಾಳ್ಮೆ ಕಟ್ಟು ಎಲ್ಲ ಒಡೆದಾಗಿದೆ. ಇನ್ನೇನಿದ್ರು ದಂಗೆಗಳು ಗಲಭೆಗಳು ಹೇಳುವಂತ ಸಂದರ್ಭಗಳು ಏನ್ ಪಾತ್ರ ಸೃಷ್ಟಿ ಆಗ್ತಾವನ ಅನ್ನುವಂತ ಒಂದು ವಿಚಾರ ಇದೆ. ಸ್ನೇಹಿತರೆ, ಏನೇ ಇರ್ಲಿ, ಆ ಅಭಿಪ್ರಾಯ ಇಷ್ಟೇ. ನಮ್ಮ ಒಂದು ಈ ಏನಾಗ್ಬೋದು, ನೇಮಕಾತಿಗಳು ಯಾವಾಗ ಆರಂಭ ಆಗ್ಬೋದು, ಈ reservation fifty six percent reservation ಏನಾಗ್ಬೋದು ಅನ್ನುವಂತ ಒಂದು ವಿಚಾರವನ್ನ ನಿಮ್ದು ಹೇಳ್ತಾ ಇದ್ದೀನಿ. ಪ್ರಾಬಬಿಲಿಟಿ, ಸಾಧ್ಯತೆ ಅನ್ನುವಂಥದ್ದು ಈಗ ಬೆಳಗ್ಗೆ ಏನ್ ಪಾತ್ರ ನಾನು ರಿಟೈರ್ಡ್ ಆಗಿರ್ತಕ್ಕಂಥವ್ರ ಬಗ್ಗೆ, ಆ ಅಧಿಕಾರಿಗಳ ಬಗ್ಗೆ ನಾನು ಅವ್ರ ಹತ್ರ ನಾನು ಚರ್ಚೆ ಮಾಡಿದಾಗ ಒಂದಿಷ್ಟು ಅವ್ರು ಏನ್ ಪಾತ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಸರ್ಕಾರ ಈಗ ಆಲ್ರೆಡಿ ಏನ್ ಪಾತ್ರ ನಿನ್ನೆ ದಿನ ಆ ಈ ಒಂದು ಏನು ತೀರ್ಪು ಅಂತ ಬಂತಲ್ಲ, ಏನ್ ತೀರ್ಪು ಬಂದಿದೆ ನಿನ್ನೆ ನಿನ್ನೆ ದಿನ, ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಅವ್ರು ಹೇಳ್ತಕ್ಕಂಥದ್ದು.
ಮೀಸಲಾತಿ ಹೆಚ್ಚಳ ಆಧರಿಸಿ ನೇಮಕಾತಿಗೆ ಸರ್ಕಾರ ಹೊಸ ಅಧಿಸೂಚನೆ ಯಾವುದೇ ರೀತಿ ಹೊರಡಿಸಬಾರದು. ಈಗಾಗಲೇ ನೇಮಕಾತಿ ಆರಂಭಿಸಿರುವ ಪ್ರಕ್ರಿಯೆಯನ್ನ ಸರ್ಕಾರ ಮುಂದುವರಿಸಬಹುದು. ಆಯ್ಕೆಯಾದರೆ ಆಯ್ಕೆಯಾದ ಆಯ್ಕೆಯಾದವರಿಗೆ ನೀಡಲಾಗುವ ನೇಮಕಾತಿ ಆದೇಶದಲ್ಲಿ ನೇಮಕಾತಿಯು ಈ ಅರ್ಜಿಗಳನ್ನ ಅಂತಿಮ ತೀರ್ಪಿನ ಒಳಗೆ ಅಂದ್ರೆ ಒಳಪಟ್ಟಿದೆ ಅಂತೆ. ಅಂದ್ರೆ ನೇಮಕಾತಿಯನ್ನ ಈಗ ಆಲ್ರೆಡಿ ನೀವೇನ್ ಪಾತ್ರ ಮೂರ್ ಸಾವಿರದ ಆರ್ನೂರ ನಲವತ್ನಾಲ್ಕು ಹುದ್ದೆಗಳನ್ನ ನೀವು ಏನ್ ಪಾತ್ರ ರಿಕ್ರೂಟ್ಮೆಂಟ್ ಮಾಡಿದ್ರಿ, ಅಥವಾ ಈ ಯಾವ್ಯಾವ ರಿಕ್ರೂಟ್ಮೆಂಟ್ ಆಗಿದಾವಲ್ಲ, ಅಥವಾ ಈಗ ಅದು ಅಧಿಸೂಚನೆ ಯಾರು ಹೊರಡಿಸಿದಾವಲ್ಲ ಅವನ್ನ ನೀವೇನ್ ಪಾತ್ರ ಮುಂದುವರಿಸಿ, ಆದ್ರೆ ಅಂತಿಮವಾಗಿ ಏನ್ ಪಾತ್ರ ಆದೇಶ ಪತ್ರಗಳನ್ನ ಕೊಡಬೇಡಿ ನಾವು ಹೇಳುವವರೆಗೆ ಅಂತ ಹೇಳಿದೆ. ಸೊ ಒಂದು ಇನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನ್ ಹೊಸ ನೋಟಿಫಿಕೇಶನ್ಗಳಿಗೆ ಯಾವುದೇ ರೀತಿ ಅವಕಾಶ ಮಾಡಬಾರ್ದು ಈ ಈ ಒಂದು ಪ್ರಾಬ್ಲಮ್ ಕ್ಲಿಯರ್ ಆಗುವವರೆಗೆ ಅಂತೇಳಿ ಹೇಳಿದೆ. ಓಕೆ ಸ್ನೇಹಿತರೆ, ಇದನ್ನ ಇಟ್ಕೊಂಡು karnataka ಸರ್ಕಾರ ಆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದೆ ಅಂತ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಏನೇನು ಆಗ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋದ್ರ ಇದು ಯಾವಾಗ ವಿಚಾರಣೆ ಬರುತ್ತೆ, ಮತ್ತೆ ಇದು ತುಂಬಾ ಏನ್ ಪಾತ್ರ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದ್ ವರ್ಷ ಎರಡು ವರ್ಷ ಆ ಟೈಮ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು. ಬಟ್ ಇಲ್ಲಿ ಸಾಧ್ಯತೆಗಳು ಅಭ್ಯರ್ಥಿಗಳನ್ನ ಗಮನದಲ್ಲಿಟ್ಟುಕೊಂಡು karnataka ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಲಾರ್ದನೆ ಹೈಕೋರ್ಟ್ ಅಲ್ಲಿ ಇದನ್ನ ಮುಗಿಸಬಹುದು. ಈಗ ಆಲ್ರೆಡಿ ಈಗ ನೆಕ್ಸ್ಟ್ ಜನವರಿ ಇಪ್ಪತ್ತಿಗೆನೋ ಹೊಸದಾಗಿ ಏನ್ ಹೊಸದ ಹಿಯರಿಂಗ್ ಅನ್ನ ಡೇಟ್ ಅನ್ನ ಕೊಟ್ಟಿದ್ದಾರೆ, ಜನವರಿ ಇಪ್ಪತ್ತು. ಹೌದಾ? ಆ ಜನವರಿ ಇಪ್ಪತ್ತಕ್ಕಿಂತ ಮೊದಲು ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ಡೆಮೋ ಮೂಲಕ, ಒಂದು ಮೆಮೊ ಹಾಕೋದ್ರ ಮೂಲಕ ಬೇಗ ಈ ಎಲ್ಲ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಏನಪ್ಪಾ ಅಂದ್ರೆ ಎಲ್ಲ ನಿಂತಾಗಿದೆ, ಬೇಗ ಇದನ್ನು ಕ್ಲಿಯರ್ ಮಾಡಿ ಕೊಡಬೇಕು ಅಂತೇಳಿ ಸರ್ಕಾರ ಹೈಕೋರ್ಟ್ಗೆ ಒಂದು ಮೆಮೊ ಮೆಮೊ ಹಾಕೋದ್ರ ಮೂಲಕ ಸೊ ರಿಕ್ವೆಸ್ಟ್ ಮಾಡಿ ಬೇಗ ಬೇಗ ಈ ಹಿಯರಿಂಗ್ ಮಾಡಿ ಮುಗಿಸ್ಬೋದು ಒಂದೇ ಒಂದು ಮಂತ್ ಅಲ್ಲಿ. ಬಟ್ ಅದನ್ನು ಮಾಡೋದಿಲ್ಲ ಅವರು. ಇದು ನನ್ನ ಅಭಿಪ್ರಾಯ ಅಲ್ಲ, ಅಡ್ವೊಕೇಟ್ ಅವರ ಅಭಿಪ್ರಾಯ. ಅದು ಆ ರೀತಿ ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ಕಾಂಪ್ಲಿಕೇಟ್ ಆಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ ಐವತ್ತು ಪರ್ಸೆಂಟ್ ಮೀಸಲಾತಿ, ಐವತ್ತಾರು ಪರ್ಸೆಂಟ್ ಮೀಸಲಾತಿ, ಐವತ್ತು ಪರ್ಸೆಂಟ್ ಮೀಸಲಾತಿನ ಹಿಡ್ಕೊಂಡು ಈ ರೀತಿ ಮಾಡಿದ್ರೆ ಪ್ರಾಬಬಿಲಿಟಿ ತುಂಬಾ ಏನಪ್ಪಾ ಅಂದ್ರೆ ಇದೆ, ನೇಮಕಾತಿ ಮಾಡ್ಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದ್ರೆ ಆ ಯಾವಾಗ ಇಲ್ಲಿ ಐವತ್ತು ಪರ್ಸೆಂಟ್ ಆಗೋದು, ಐವತ್ತಾರು ಪರ್ಸೆಂಟ್ ಸಮಸ್ಯೆ ಇದೆ ಇದು ಆಗ್ಲಿಕ್ಕೆ. ನಾನು ಈ ಈ ಒಂದು ಹಿಂದೆ ಏನಪ್ಪಾ ಅಂದ್ರೆ ಹೇಳಿದ್ದೀನಿ. ಆಮೇಲೆ ಇದು ಐವತ್ತಾರು ಪರ್ಸೆಂಟ್ ಆಗ್ಬೋದು ಇಲ್ಲ ಅಂತಲ್ಲ, ಬಟ್ ಇದು ಲಾಂಗ್ ಪ್ರೊಸೆಸ್ ಹಿಡಿಯುತ್ತೆ. ಎಲ್ಲಿಯವರೆಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರ ಡಿಸಿಷನ್ ಆಗುವವರೆಗೆ ಲಾಂಗ್ ಪ್ರೊಸೆಸ್ ಹಿಡಿಯುತ್ತೆ. ಬಟ್ ಸಾಧ್ಯತೆ ಇದನ್ನೆಲ್ಲ ಈ ಎಲ್ಲ ಬೆಳವಣಿಗೆಗಳನ್ನ ಗಮನದಲ್ಲಿಟ್ಟುಕೊಂಡಾಗ ಮತ್ತೆ ಏನಪ್ಪಾ ಅಂದ್ರೆ ಡಿಲೇ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಬಟ್ ಇಲ್ಲಿ ಪ್ರಾಬಬಿಲಿಟಿ ಸಾಧ್ಯತೆ ಅನ್ನುವಂಥದ್ದು ಏನಿದೆ ಅಂತಂದ್ರೆ, ಒಂದು ತಿಂಗಳ ಡಿಸೆಂಬರ್ ತಿಂಗಳಲ್ಲಿ ಒಂದು ಮೆಮೊ ಹಾಕೊಂಡು, ಒಂದು ಅಪ್ಲಿಕೇಶನ್ ಹಾಕೊಂಡು ಈ ಎಲ್ಲಾ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಸಾಕಷ್ಟು ಡಿಲೇ ಆಗಿದೆ, ಇದನ್ನ ನಾವು ಮಾಡ್ಬೋದು ಅಂತೇಳಿ ಸರ್ಕಾರ ಮನಸ್ಸು ಮಾಡ್ಬೇಕು. ಸೊ ಹೈಕೋರ್ಟ್ಗೆ ಆ ಒಂದು ಪಿಟಿಷನ್ ಹಾಕ್ಬೇಕು. ಹಾಕೊಂಡು ಐವತ್ತು ಪರ್ಸೆಂಟ್ ಅನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹಳೆ ರೋಸ್ಟರ್ನ ಅವರು ಫಾಲೋ ಅಪ್ ಮಾಡಿದ್ರೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಬೋದು. ಬಟ್ ಇದನ್ನ ಮಾಡುವಂತ ಸಾಧ್ಯತೆ ಅವ್ರದ್ದು ಕಡಿಮೆ ಇದೆ. ಯಾಕಂತಂದ್ರೆ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ರಿಸರ್ವೇಶನ್ ಅನ್ನ ಏನೋ ಅವ್ರು ಹೆಚ್ಚಿಗೆ ಮಾಡಿದ್ದಾರೆ, ಹದಿನೈದು ಇದ್ದುದು ಏನು ಜಾಸ್ತಿ ಮಾಡಿದಾರಲ್ಲ ಹದಿನೇಳು ಪರ್ಸೆಂಟ್. ಇಲ್ಲಿ ಹೆಚ್ಚಾಗಿದ್ದು ಏನಿದೆ ಅಲ್ಲ ಅದು ಕಡಿಮೆ ಮಾಡಿದ್ರೆ ಆ ಒಂದು ಸಮುದಾಯದ ಕೆಂಗಣಿಗೆ ಗುರಿ ಆಗ್ಬೇಕಾಗತ್ತೆ ಅನ್ನೋದನ್ನ ಸೊ ಸರ್ಕಾರಕ್ಕೆ ತುಂಬಾ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದೆ ಅದು ಅವ್ರಿಗೆ ಏನ್ ಪಾತ್ರ ಖಂಡಿತ ಇದೆ. ಹಾಗಾಗಿ ಏನಾಗತ್ತೋ ಆಗ್ಲಿ, ಇದು ಇನ್ನೂ ಎಷ್ಟು ಏನ್ ಪಾತ್ರ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳಿ, ಇದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತೇಳಿ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಬಹಳ ತುಂಬಾ ನೋವಾಗುವಂತ ವಿಚಾರ ಏನು ಅಂತಂದ್ರೆ ಈ ಯುವ ಯುವ ಸಮುದಾಯ ಏನ್ ಪಾತ್ರ ಸಾಕಷ್ಟು ಹಾಳಾಗ್ತಾ ಇದೆ. ಎಷ್ಟು ಯಾವ ಮಟ್ಟಕ್ಕೆ ಈ ಆಕ್ರೋಶ ಸರ್ಕಾರದ ಮಟ್ಟಕ್ಕೆ ಬಂದಿದೆ ಅಂದ್ರೆ ಸಾಕಷ್ಟು ಜನ ಸುಸೈಡ್ ಮಾಡ್ಕೋತಾ ಇದ್ದಾರೆ. ಮಾನಸಿಕವಾಗಿ ಎಷ್ಟೋ ಜನ ಮಾನಸಿಕವಾಗಿ ಜರ್ಜರಿತ ಆಗಿದ್ದಾರೆ. ಲೈಫ್ ಅನ್ನ ಕಂಡ್ಕೊಳ್ಳಿಕ್ಕೆ ಒದ್ದಾಡ್ತಾ ಇದ್ದಾರೆ. ಪಾಪ ನಾವು ಜಾಬ್ ಅನ್ನ ತೆಗೆದುಕೊಳ್ಬೇಕು, ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಜ್ಜ ಅಜ್ಜಿ ಕನಸು, ನಮ್ ಜೀವನ ಕಟ್ಕೋ ಕಟ್ಕೋಬೇಕಂತಕ್ಕಂತ ಒಂದು ಕನಸು ಏನಿದೆ ಅಲ್ಲ ಅದು ಎಲ್ಲ ಸರ್ಕಾರ ನುಚ್ಚು ನೂರು ಮಾಡ್ತಾ ಇದೆ. ಇಲ್ಲಿ ನಾನು ಹೇಳೋದಿಷ್ಟೇ, ಸರ್ಕಾರ ಇದನ್ನ ಮನಸ್ಸು ಮಾಡಿದ್ರೆ ಒಂದ್ ತಿಂಗಳಲ್ಲಿ ಮುಗಿಸ್ಬಹುದು. ಲಾಸ್ಟ್ ಟೈಮು ಹೇಳಿದೀನಿ, ಮತ್ತೆ ಈ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಆದ್ರೆ ಸರ್ಕಾರ ಮನಸ್ಸು ಮಾಡ್ಬೇಕು. ಯಾಕಂತಂದ್ರೆ ಐವತ್ತಾರು ಪರ್ಸೆಂಟ್ ನಾವು ಚಾಲೆಂಜ್ ಆಗಿ ಗೆದ್ದಿತೀವಿ ಅಂತೇಳಿ ಇವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದಾರೆ. ಬಟ್ ಆ ವಿಚಾರ ಏನಂತಲ್ಲ ತುಂಬಾ ಡಿಲೇ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಅಲ್ಲಿ ಇವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು ಅಲ್ಲಿ ಬೇಗ ಕ್ಲಿಯರ್ ಆಗುವಂತ ಸಾಧ್ಯತೆ ಇಲ್ಲ ಅಲ್ಲಿ. ಆದ್ರೆ ಪ್ರಾಬಬಿಲಿಟಿ ಅನ್ನುವಂಥದ್ದು ಇಲ್ಲಿ ಹೈಕೋರ್ಟ್ಗೆ ಏನಪ್ಪಾ ಅಂದ್ರೆ ಒಂದು ಪಿಟಿಷನ್ ಹಾಕೋದ್ರ ಮೂಲಕ ಒಂದು ಬೇಗ ನಮ್ಮ ಸರ್ಕ ಸರ್ಕಾರ ಅಂದ್ರೆ ಬೇಗ ಎಚ್ಚೆತ್ತುಕೊಳ್ಳುತ್ತೆ. ಅಲ್ಲಿ ಏನಪ್ಪಾ ಅಂದ್ರೆ ಪ್ರೊಸೆಸ್ಗಳಿದೆ, ಅವುಗಳನ್ನ ಸರ್ಕಾರ ಮುಂದೆ ನಿಂತು ಏನಪ್ಪಾ ಅಂದ್ರೆ ಮಾಡ್ಬೇಕಾಗತ್ತೆ. ಎಂತ ದುರ್ದೈವ ನೋಡಿ, ಆ ನಿನ್ನೆ ಆ ವಾದ ಮಾಡ್ಬೇಕಾದ್ರೆ ಯಾರು ಶಶಿಕಿರಣ್ ಶೆಟ್ಟಿ ಅಲ್ಲ ಅವರು, ನಾವು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅನ್ನ ನಿಲ್ಲಿಸ್ತೀವಿ ಅಂತೇಳಿ ಅವ್ರ ಬಾಯಿಂದ ಹೇಳ್ತಾ ಇದ್ದಾರೆ. ಫರ್ದರ್ ಆಕ್ಷನ್ ಫರ್ದರ್ಸ್ ಅನ್ನ ಯಾವ್ದೋ ಒಂದು ವಿಚಾರವನ್ನ ಅವರು ಹೇಳಿಲ್ಲ. ರಿಕ್ರೂಟ್ಮೆಂಟ್ ಪ್ರೊಸೆಸ್ ಬಿಟ್ಟು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಬೇರೆ ವಿಚಾರವನ್ನ ಅವ್ರು ಹೇಳಿಲ್ಲ. ಬೇರೆ ಏನಾದ್ರು ನಾವು ಈ ಆಪ್ಷನ್ಸ್ ಕೊಡಿ ಅಂತೇಳಿ ಹೇಳಿಲ್ಲ, ಕೇಳಲಿಲ್ಲ. ಏನ್ ಕೇಳಿಲ್ಲ? ಈಗ ಮುಂದೆ ಯಾವ ರೀತಿ ಕೋರ್ಟ್ ಆದೇಶ ಮಾಡುತ್ತೆ ಅದ್ರ ಪ್ರಕಾರವಾಗಿ ನಾವು ಮಾಡ್ತೀವಿ ಅಂತ ಹೇಳಿಲ್ಲ. ಸೊ ಅದಕ್ಕೆ ಬಹಳ ದುರ್ದೈವ ಸಂಗತಿ ಏನಂದ್ರೆ ಸರ್ಕಾರ ರಿಕ್ರೂಟ್ಮೆಂಟ್ ಮಾಡ್ಬೇಕು ಅನ್ನುವಂತ ಇಚ್ಛಾಶಕ್ತಿ ಬಹಳಷ್ಟು ಏನಪ್ಪಾ ಅಂದ್ರೆ ಕೊರತೆ ಇದೆ. ಆ ಕಾರಣಕ್ಕಾಗಿ ಆ ಸ್ನೇಹಿತರೆ, ತುಂಬಾ ನೋವಿನ ಸಂಗತಿ ಇದು. ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅನ್ನೋದೇ ಏನಪ್ಪಾ ಅಂದ್ರೆ ಕನ್ಫ್ಯೂಷನ್ ಆಗಿದೆ. ಆದ್ರೆ ಸರ್ಕಾರದ ಮುಂದೆ ಈ ಆಪ್ಷನ್ಸ್ಗಳು ಇರೋದ್ರಿಂದ ಬೇಗ ಕ್ಲಿಯರ್ ಆಗ್ಬೋದು, ಯಾರು ಗಾಬರಿ ಆಗಬೇಡಿ. ಯಾಕಂತಂದ್ರೆ ಇಲ್ಲಿ ಆರ್ ತಿಂಗಳನ್ನು ಒಂದು ವರ್ಷನೋ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ, ನಾನ್ ನಿಮ್ಗೆ ಎಷ್ಟೇ ಹೇಳೋದು, ಬೇರೆ ಯಾರೋ ಏನೋ ಹೇಳಿದ್ರು ಅವುಗಳನ್ನ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಅವರೇ ಅವ್ರದೇ ಆಗಿರ್ತಕ್ಕಂಥ ಅಭಿಪ್ರಾಯ. ಈಗ ಆರ್ ತಿಂಗಳ ಒಂದು ವರ್ಷ ಹೋದ್ರೆ karnataka ದ ಯುವ ಸಮುದಾಯ ಸ್ಥಿತಿಗತಿಗಳು ಏನಾಗಬಾರ್ದು.
ಇದು ಸರ್ಕಾರಕ್ಕೂ ಗಮನಕ್ಕಿದೆ. ಆಲ್ರೆಡಿ ಆ ಜನ್ಜಿ ಸ್ಟಾರ್ಟ್ ಆಗಿದೆ, ಯುವ ಸಮುದಾಯದ ಒಂದು ಏನ್ ಪಾತ್ರ ಹೋರಾಟ ಸ್ಟಾರ್ಟ್ ಆಗಿದೆ, ಇದೆಲ್ಲ ಗಮನಕ್ಕಿದೆ. ಸೊ ಇದನ್ನ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾವು ಈಗ ಸರ್ಕಾರಕ್ಕೆ ಸರ್ಕಾರ ಚರ್ಚೆ ಮಾಡ್ಬೇಕಾಗಿದೆ. ಅವರು ಡಿಸಿಷನ್ ತೆಗೆದುಕೊಳ್ತಕ್ಕಂಥ ಸುಪ್ರೀಂ ಕೋರ್ಟ್ ಹೋಗ್ತೀವಿ ಅಂತ ಹೇಳ್ತಾ ಇದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಪರಿಹಾರ ಆಗ್ಬೋದು, ಇಲ್ಲ ಅಂತಲ್ಲ, ಬಟ್ ಡಿಲೇ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಅದಕ್ಕೆ ಫರ್ದರ್ ಆಕ್ಷನ್ ಏನ್ ತಗೋತ್ತೆ ಸರ್ಕಾರ ಅನ್ನೋದು ಸೊ ಕಾದ್ ನೋಡ್ಬೇಕು. ಬಟ್ ಬಟ್ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸ ಕಳ್ಕುವಂತ ಪ್ರಯತ್ನ ಮಾಡಬೇಡಿ. ಇದೊಂದು ಒನ್ ಆರ್ ಟೂ ಮಂತ್ ಅಲ್ಲಿ ಕ್ಲಿಯರ್ ಆಗುವಂತ ಸಾಧ್ಯತೆ ತುಂಬಾ ಇದೆ. ಬಟ್ ಈಗ ಕೋರ್ಟ್ ಈಗ ಹಾಲಿಡೇ ಇರೋದ್ರಿಂದ ಸ್ವಲ್ಪ ಏನ್ ಪಾತ್ರ ಡಿಲೇ ಆಗುವಂತ ಸಾಧ್ಯತೆ ಇದೆ. ಬಟ್ ಆ ನಮ್ಮ ಭವಿಷ್ಯವನ್ನ ಇದಕ್ಕಾಗಿ ಏನ್ ಪಾತ್ರ ಕಳ್ಕೊಳ್ಳೋದು ಬಾರ್ದು ಅಂತೇಳಿ ನನಗಿದೆ. ಯಾಕಂದ್ರೆ ಬಹಳಷ್ಟು ಅಭ್ಯರ್ಥಿಗಳು ನೋವಿನಲ್ಲಿದ್ರಿ, ಬೆಳಗ್ಗೆ ಅಂದ್ರೆ ಕಾಲ್ ಮಾಡ್ತಾ ಇದ್ರಿ, ಸರ್ ಏನು ಇದು ಒಂದು ವಿಡಿಯೋ ಮಾಡಿ ಅಂತೇಳಿ. ಬಟ್ ಸರ್ಕಾರ ಮನಸ್ಸು ಮಾಡಿದ್ರೆ ಅಥವಾ ನಿಮ್ಗೆ ಸಾಕಷ್ಟು ಬಾರಿ ಹೇಳಿದೀನಿ ನಮ್ಗೆ ನಿಮ್ಗೆ. ಮತ್ತೆ ಇನ್ನೊಂದು, ಈ ಒಳ ಮೀಸಲಾತಿ ಅನುಸೂಚಿತ ಪಂಗಡ ಬುಡಕಟ್ ಅಲ್ಲಿ ಒಂದು ಏನ್ ಪಾತ್ರ ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರಲ್ಲ, ಅದು ಸಹಿತ ಹೈಕೋರ್ಟ್ ಅಲ್ಲಿ ಇದೆ. ಎರಡೂ ಒಟ್ಟಿಗೆ ಏನ್ ಪಾತ್ರ ಪರಿಹಾರ ಆಗ್ಬೇಕಾಗಿದೆ, ಎರಡು ಒಟ್ಟಿಗೆ ಪರಿಹಾರ ಆಗಬೇಕಾಗಿದೆ. ಇಲ್ಲಿ ಏನಾದ್ರು ಐವತ್ ಪರ್ಸೆಂಟ್ ಮಾಡಿದ್ರೆ ಅಂದ್ರೆ ಅಲ್ಲಿ ಮತ್ತೆ ಏನ್ ಪಾತ್ರ ನಾಗಮೋಹನ್ ದಾಸ್ ವರದಿಯಲ್ಲಿ ಮತ್ತೆ ಡಾಟಾಗಳು ಚೇಂಜ್ ಆಗ್ಬೇಕಾಗ ಆಗತ್ತೆ. ತುಂಬಾ ಏನ್ ಪಾತ್ರ ಕಾಂಪ್ಲಿಕೇಟೆಡ್ ಇದೆ. ಸರ್ಕಾರ ಇದ್ರ ಮೇಲೆ ಒಂದು ಕಾಳಜಿಯನ್ನ ತೋರಿಸಿ ಸೊ ನೇಮಕಾತಿ ಪ್ರೊಸೆಸ್ ಅನ್ನ ಆರಂಭ ಮಾಡಬೇಕು. ಮತ್ತೆ ಇದಕ್ಕೆ ನೋಡೋಣ ಏನ್ ಡಿಸಿಷನ್ ತಗೊಳತ್ತೆ, ಇನ್ನೊಂದು ವಾರದವರೆಗೆ ಏನ್ ಪಾತ್ರ ನಾವೆಲ್ಲ ಕಾಯ್ಬೇಕು. ಮತ್ತೆ ಬಹಳ ಪೇಷನ್ಸ್ ಅಂದ್ರ ಇರಿ ನೀವೆಲ್ಲ, ಯಾಕಂದ್ರೆ ಇದು ಆ, ಅಷ್ಟೇನು ನಿಮಗೆ ಒಂದು ನಾಲ್ಕೈದು ತಿಂಗಳ ಒಂದು ವರ್ಷ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಆತ್ಮವಿಶ್ವಾಸದಿಂದ ಇರಿ. ಆ, ನಿಮ್ಗೆ ಮತ್ತೆ ಮಾಹಿತಿಯನ್ನ ಕೊಡ್ತಾ ಬರ್ತೀನಿ. ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ನಿಮ್ಗೆ ಹ್ಮ್ ನೋಟಿಫಿಕೇಶನ್ ಆದ್ಮೇಲೆ ಇದು ಅಂದ್ರೆ ನಮ್ಮ ಒಂದು ಎಲ್ಲಾ ಪ್ರೊಸೆಸ್ ಅನ್ನ ಈ ಒಂದು ಚಾನೆಲ್ ಅಲ್ಲಿ ಅಂದ್ರೆ ನಿಮ್ಗೆ ಸಿಗ್ತಾ ಹೋಗುತ್ತೆ ನೇಮಕಾತಿ ವಿಚಾರವಾಗಿ. ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ, ಅವರಿಗೆ ಆ ಒಂದು ಗ್ರೂಪ್ಗಳಿಗೆ ಎಲ್ಲರೂ ಏನ್ ಪಾತ್ರ ಜಾಯಿನ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.